ಕೆಲವರೆಲ್ಲ ಮನೆಯಲ್ಲೇ ಇದ್ದು ಬೇಸರ ಆಗಿ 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 ಸಂಜೆ ಸಮಯದಲ್ಲಿ ಹೀಗೆ ನಗರವನ್ನು ಸುತ್ತಾಡೋದಕ್ಕೆ ಹೋಗುವುದುಂಟು. ಎದುರಿಗೆ ಸಿಕ್ಕಿದವರು ಕೇಳ್ತಾರೆ, ಹಾ ಏನ್ ಕೆಲಸ, ಏನಿಲ್ಲ ಬಂದೆ ಅಂತ. ಕೆಲಸ ಎಂತದ್ದು ಇಲ್ಲ ಅವನಿಗೆ, ಬಂದು ಹೋಗುವುದೇ ಕೆಲಸ. ಹಾಗೆ ಪರಿಚಯದ ನೆಲೆಯಲ್ಲಿ ಸುತ್ತಿ ಬರುವುದಕ್ಕಾಗಿ ನೀವು ಹೊರಟದ್ದು ಅಲ್ಲ, ಯಾರನ್ನ ಕಾಪಾಡುವುದಕ್ಕಾಗಿ ಹೊರಟದ್ದು. ಇಷ್ಟೆಲ್ಲ ಕುತೂಹಲದ ಮಧ್ಯೆಯೂ ಅದೊಂದು ತಲೆಯಲ್ಲಿ ಕೂತ್ಕೊಂಡುಂಟು ನಮಗೆ, ಹೆಣ್ಮಕ್ಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೋಗುವುದು ಅಂತ.
ಯಾವುದು? ಹಾ,
ಇದು ಮತ್ತೆಂಥದ್ದಲ್ಲ. ನೀವೀಗ ಎಲ್ಲಿಗೆ ಹೊರಟದ್ದು?
ಯಾರು ಎತ್ನ ಹಣೆ ಮೇಲೆ ಹೊಡೆದಾಗ ಆಯ್ತು.
ಹಾ
ಇಷ್ಟೆಲ್ಲ ಕೇಳಿಕೊಂಡು ಎಲ್ಲಿಗೆ ಹೊರಟದ್ದು?
ಹಾ ಹೇಳುದು ಕೇಳಿದ್ರಂಥದ್ದು.
ಅಲ್ಲ, ಈ ಎಲ್ಲಿಗೆ ನೋಡು, ಯಾರೇ ಒಬ್ಬ ಒಂದು ತಿರುಗಾಟಕ್ಕೆ ಹೊರಟಾಗ ಒಂದು ಸಂಕಲ್ಪಿತವಾಗಿ ಹೊರಡುತ್ತಾನೆ, ಹೌದಾ?
ಹಾ ಹೌದು, ಆಗಬೇಕು.
ಇಂಥದ್ದೊಂದು ಕೆಲಸ ಆಗಬೇಕು ಅಂತ. ಎಲ್ಲಿಗೆ ಅಂತ ಕೇಳಿದ್ರೆ ಅಪಶಕುನ ಅಲ್ವೇನೆ?
ಸುಮ್ಮನಿರಿ.
ನಾನು ನೀನು ಹೇಳಿದ ಇಷ್ಟು ಯಾವುದಾದ್ರೂ ಒಂದು ಕೆಲಸ ಆದರೂ ಅಪಶಕುನ ಅಲ್ವ ಅದಕ್ಕೆ?
ಹಾ ಹಾ ಅದು ಅಪಶಕನ ಹೌದು.
ಹಾಂ, ಏನು?
ಆದ್ರೆ ಯೋಚನೆ ಮಾಡಿ ನೋಡಿ, ಬೆಕ್ಕು ತಿರುಗಾಟಕ್ಕೆ ಹೋಗುವಾಗ ಬಂದ್ರೆ ಅಪಶಕನ ಅಂತ ಹೇಳ್ತಾರೆ.
ಹಾಂ
ಮನೆಯಲ್ಲಿ ಬೆಕ್ಕು ಸಾಕ್ತೇವೆ, ಎಂಥದ್ದು ಮಾಡೋದಾದ್ರೂ ಕಾಲಡಿಗೆ ಸುತ್ತಾ ಇರ್ತದೆ. ಎಲ್ಲ ಕೆಲಸ ಬಿಟ್ಕೊಂಡು ಕೂತ್ಕೊಂಡು ಹೊಟ್ಟೆ ತುಂಬ್ತದ ಇಲ್ಲ. ಹಾಗಾಗಿ ಮನೆಯ ಬೆಕ್ಕಿಗೆ ಆ ಶಾಸ್ತ್ರ ಇಲ್ಲ.
ಹಾಂ, ಲೆಕ್ಕದಲ್ಲಿ ನೀನೊಂದು ಜಾತಿ ಮನೆ ಬೇಕೇನಂಗೆ.
ದೇವರೇ, ನಾನೇ ಹೇಳ್ಕೊಂಡಾಗ ಆಯ್ತಾ? ಅದು ಸುಮ್ಮನಿರಿ.
ಹಾಂ
ಅದೆಲ್ಲ ಹೆಂಡತಿಯಾಗಿ ಪ್ರೀತಿಯಿಂದ ನಾನು ಕೇಳುವುದು.
ಹಾಂ ಹಾಂ,
ಮತ್ತೆ ನಮ್ಮ ನಮ್ಮ ಯೋಚನೆ ನಾವು ಮಾಡುವುದು. ತಿರುಗಾಟಕ್ಕೆ ಹೋದಾಗ ನಮಗೆ ಬೆಕ್ಕ ಅಡ್ಡ ಬಂತು ಅಂತ ನಾವು ಅಂದ್ಕೊಂಡ್ರೆ ಬೆಕ್ಕೇನು ಅಂದ್ಕೊಂಡು ಹೋಗ್ತದೋ ಏನೋ, ಹತ್ತಿ ಒಂದು ಅಡ್ಡ ಬಂದ ಒಂದು ಇಲ್ಲಿ ಸಿಗುದಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಹೋಗ್ತದೆ ಅಂತದ್ದು ಯಾರಿಗೆ ಗೊತ್ತು, ಬರುವುದಿಲ್ಲ.
ಹ್ಞೂ ಬೆಕ್ಕಿನ ಭಾಷೆ ನಮಗೆ ಬರುವುದಿಲ್ಲಲ್ಲ.
ಹಾಗಾಗಿ ನಮ್ಮ ಶಾಸ್ತ್ರ ನಮ್ಮ ನಮ್ಮ ಕಲ್ಪನೆ ಬಿಟ್ಟದ್ದು ಸ್ವಾಮಿ. ಪ್ರೀತಿ ಭಾವ ಇದ್ರೆ ಸಾಕು. ನೀವು ಹ್ಮ್ ಉಂಟಾ ಏನು?
ತಿರುಗಾಟ ಉಂಟೆ, ಕಾರಣ ಉಂಟು.
ಸಮರ ಗೆಂದಿ ಸನ್ನಾಗ ಆ ಸಮರ ಸಮರ ಕೆಂದಿ ಸನ್ನಗ ಸಮರ ಕೆಂದಿ ಸನ್ನಗ ಕೇಳಿದ ಕುಂಟು ಅಮರಾಧಿಪನ ಭಿನ್ನಗ ಕೇಳಿದ ಕುಂಟು ಅಮರಾಧಿಪನ ಭಿನ್ನಗ. ಆ ಆ ಆ ರಮಣಿನಿ ಅನುಮಾನ ಪಡದಿರು, ರಮಣಿನಿ ಅನುಮಾನ ಪಡದಿರು, ಸುಮುಖಿಯರ ಬಯಸಿಲ್ಲ ಮನದೊಳು. ರಮಣಿನಿ ಅನುಮಾನ ಪಡದಿರು, ಸುಮುಖಿಯರ ಬಯಸಿಲ್ಲ ಮನದೊಳು. ಕುಮತಿ ಭೌಮಾಸುರನ ಪುರ ವಿಭ್ರಮದ ಪ್ರಾಜ್ಯೋತಿಷಕ್ಕೆ ಪೋಪೆನು.
ನಾನು
ಕುಮತಿ ಭೌಮಾಸುರನ ಪುರ ವಿಭ್ರಮದ ಪೋಪೆನು. ಕುಮತಿ ಭೌಮಾಸುರನ ಪುರ ವಿಭ್ರಮದ ಪ್ರಾಗ್ಜ್ಯೋತಿಷಕ್ಕೆ ಪೋಪೆನು. ಆಗ ಸಮರ ಕೆಂದಿದನ್ನಗ ಕೇಳಿದ ಕುಂಟು ಅಮರಾಧಿಪನ ಭಿನ್ನಗ, ಕೇಳಿದ ಕುಂಟು ಅಮರಾಧಿಪನ ಭಿನ್ನಗ, ಸಮರ ಕೆಂದಿದನ್ನಗ. ಆ ಆಗ
ಮಾಮ,
ಓ
ತಪ್ಪಲ್ಲ ಅದು.
ಹ್ಮ್
ಗಂಡನಾದವನ ಇರಸರಿಕೆಯನ್ನ ಸರಿಯಾಗಿ ತಿಳಿದವಳು ಹೆಂಡತಿ ಅಲ್ವಾ?
ಹ್ಮ್ ಹಾ ಹೌದು.
ಎಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಏನು ಮಾಡ್ತಾರೆ, ಯಾರ ಹತ್ರ ಮಾತಾಡ್ತಾರೆ
ಹ್ಮ್ ಹೊಸ ತಿರುಗಾಟಕ್ಕೆ ಹೋದ್ರೆ ನಮಗೆ ಗೊತ್ತಾಗಿ ಹೋಗ್ತದೆ.
ಅಲ್ವಾ?
ಹ್ಮ್
ಒಂದು ಸಣ್ಣ ಬದಲಾವಣೆ ಆದರೂ ಗೊತ್ತಾಗ್ತದೆ.
ಹೌದು.
ಆದರೆ ಈ ಹೊತ್ತು ತಿರುಗಾಟಕ್ಕೆ ಹೊರಟದ್ದನ್ನು ನೀನು ಗಮನಿಸಿದ್ದೀಯ.
ಹಾ ಹಾ ಹೌದು.
ಆದರೆ ಯಾವ ರೀತಿಯಾಗಿ ಹೊರಟಿದ್ದೇನೆ ಅದನ್ನು ಗಮನಿಸಲಿಲ್ಲ.
ಅಂದ್ರೆ ನಾನು ಯೋಚನೆ ಮಾಡಿದ್ದು ತಪ್ಪಾಯ್ತಾ?
ತಪ್ಪಲ್ಲ, ತಿರುಗಾಟವೇ, ಆದರೆ ಯಾವತ್ತಿನ ತಿರುಗಾಟ ಅಲ್ಲ.
ಹಾ ಯಾವತ್ತಿನದ್ದಲ್ಲ.
ನೀನೇ ಹೇಳುವ ಹಾಗೆ ತರುಣಿ ತರುಣಿಯರಿಗೆ ಕಷ್ಟ ಬಂದಾಗ ಅವರನ್ನು ರಕ್ಷಿಸುವುದಕ್ಕಾಗಿಯೋ ಅಲ್ಲ, ವನವಿಹಾರಕ್ಕಾಗಿಯೋ ತಿರುಗಾಟಕ್ಕಾಗಿಯೋ ಹೊರಟದ್ದು ಸಂಕಲ್ಪಿತವಾದಂತಹ ತಿರುಗಾಟ ಇದು.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಅಂದ್ರೆ ದೊಡ್ಡ ತಿರುಗಾಟ ಇದು.
ದೊಡ್ಡ ದೊಡ್ಡ ತಿರುಗಾಟವೇ.
ಹಾ
ನಾವು ಇತ್ತೀಚೆಗೆ ಆಲೋಚನೆ ಮಾಡಿದ್ದೇವೆ, ಸಣ್ಣ ಸಣ್ಣ ತಿರುಗಾಟಕ್ಕೆಲ್ಲ ಹೋಗಬಾರ್ದು ಅಂತ, ಮಾಡಿದ್ರು ಒಂದು ದೊಡ್ಡ ತಿರುಗಾಟ ಮಾಡುವ ಅಂತ.
ಏನು ಹ್ಮ್ ಮಾಡಿದ್ರೆ ದೊಡ್ಡ ತಿರುಗಾಟ ಮಾಡ್ಬೇಕು. ಹೌದಾ?
ಹೌದು.
ಒಳ್ಳೇದು ಒಳ್ಳೇದು.
ಹಾಗೆಯೇ ಹಾಗಿದ್ರು ಹೊರಟದ್ದು ಎಲ್ಲಿಗೆ?
ಹಾ ಹಾ
ಮ್ಯಾಲೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಹಾ
ಮೇಲೆ ಮೇಲೆ ಹೋಗುವ ಅಂತ. ಏನು
ಸುಮ್ಮನೆ ನೀವು ಇನ್ನು ಮೇಲೆ ಹೋಗ್ಲಿಕ್ಕೆ ಎಂಥದ್ದುಂಟು? ಎಷ್ಟು ಮೇಲೆ ಹೋಗ್ಬೇಕು ಹೋಗಿ ಆಯ್ತು ನೀವು.
ಯಾರು ಹೇಳಿದ್ದು
ಅಯ್ಯೋ, ನನ್ನ ಗಂಡನ ಕುರಿತಾಗಿ ನನಗೆ ಗೊತ್ತಿಲ್ವಾ? ಎಲ್ಲರೂ ಬಂದು ಪಾದಕ್ಕೆ ಬೀಳ್ತಾರೆ, ದೇವರು ಅಂತ ಹೇಳ್ತಾರೆ. ದೇವರು ಅಂತಂದ್ರೆ ಮತ್ತೆಂಥದ್ದು ಮೇಲಕ್ಕೆ ಹೋಗುದು?
ಅಂದ್ರೆ?
ಹಾ ಹ್ಮ್
ಹಾಗಲ್ಲ, ಸ್ವರ್ಗಲೋಕಕ್ಕೆ.
ಸ್ವ ಸುಮ್ಮನೆ ರೀ, ಅಂಥದ್ದೆಲ್ಲ ಅಪಶಕನ ಮಾತಾಡಬೇಡಿ.
ಏನು ಯಾಕೆ
ಸ್ವರ್ಗಕ್ಕೆ ಹೋಗ್ಬೇಕು, ಸ್ವರ್ಗ ನಿಮಗೆ ಎಂಥದ್ದು ಕಡಿಮೆ ಮಾಡಿದ್ದೇವೆ ನಾವು? ಎಂಟು ಜನ ಇದ್ದೇವೆ, ಸಾಕಾಗುದಿಲ್ಲ ನಿಮಗೆ. ಸ್ವರ್ಗಕ್ಕೆ ಹೋಗ್ಬೇಕು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಅಪಶಕನ ಮಾತಾಡುದು. ಇಂಥ ಮಾತಾಡಿದ್ರೆ ನಮ್ಮನೆ ಬರ್ಬೇಕಾ ನೀವು?
ನೋಡು, ಎಲ್ಲರೂ ಮೇಲೆ ಹೋಗಬೇಕು ಅಂತ ಆಸೆ ಪಡ್ತಾರೆ, ಸ್ವರ್ಗ ಸುಖ ಬೇಕು ಅಂತ ಆಸೆ ಪಡ್ತಾರೆ, ಹೌದಾ?
ಹಾ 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 ಹೌದು.
ನೀ ನೋಡಿದ್ರೆ ಈ ಜಾತಿ ಮಾತಾಡ್ತಿ.
ಸುಮ್ಮನೆ ರೀ.
ಹ
ಸ್ವರ್ಗ ಸುಖ ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗಿ ಅನುಭವಿಸುವುದಲ್ಲ, ಮನೆಯಲ್ಲೇ ನಿಜವಾಗಿ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರಿತುಕೊಂಡಿದ್ರೆ ಅದೇ ಸ್ವರ್ಗ ಸುಖ.
ಹೌದಾ?
ಹೌದು.
ಇರ್ಬೋದೇನೋ
ನಿಮಗೆ ನಿಮ್ಗೆ ಇರ್ಬೋದೇನೋ, ನಿಮ್ಗೆ ಗೊತ್ತಾಗ್ಲಿಲ್ವಾ?
ಗೊತ್ತ ಅಲ್ಲಲ್ಲ, ಒಂದೇ ಹೆಂಡತಿ ಇದ್ದವನಿಗೆ
ನಾವೆಂತ ಜೋರ? ಹ್ಮ್
ತೊಂದರೆ ಇಲ್ಲ.
ನಿಮಗೊಂದು ಏಳೆಂಟು ಸ್ವರ್ಗ ಸುಖ ಉಂಟಪ್ಪ.
ಹ, ಅದೇ ಕಷ್ಟ ಆಗೋದು, ಯಾವ ಸ್ವರ್ಗಕ್ಕೆ ಹೋಗುವುದು ಅಂತಲೇ ಸಮಸ್ಯೆ.
ಎಂತದ್ದು ತೀರ್ಮಾನ ಮಾಡ್ಕೊಳ್ಬೇಕು.
ಹೌದೌದು.
ಹಾ ಹ್ಮ್
ಹಾ ಹಾ ಅಂದರೆ ದೇವೇಂದ್ರ ಇಲ್ಲಿಯವರೆಗಾಗಿ ಬಂದು ಭಿನ್ನವಿಸಿಕೊಂಡಿದ್ದಾನೆ.
ಹಾ ಹಾ ಹ್ಮ್
ದುಷ್ಟರ ಬಾಧೆ, ನರಕಾಸುರನಿಂದ ತೊಂದರೆಗೆ ಒಳಪಟ್ಟಿದ್ದಾನೆ ಪಾಪ.
ಛೇ
ದೇವಲೋಕದ ಸುವಸ್ತುಗಳನ್ನೆಲ್ಲ ಅಪಹರಿಸಿದ್ದಾರೆ.
ಹಾ ಹಾ
ಅಂತಹ ನರಕದೈತ್ಯನನ್ನ ಕೊಲ್ಲುವ ಮುಖೇನವಾಗಿ ದೇವೇಶನಿಗೆ ಸಿಗಬೇಕಾದಂತಹ ಸುವಸ್ತುಗಳನ್ನು ಹಿಂತಿರುಗಿಸಿ ಕೊಡುವಲ್ಲಿ ಮುಂದಾಗಿ ಹೊರಟವ ನಾನು.
ಹಾ ಹ್ಮ್ ಹ್ಮ್ ಅಂದ್ರೆ ನೀವು ಯುದ್ಧ ಯುದ್ಧಕ್ಕೆ ಅಲ್ಲಿಗೆ ದೇವಲೋಕಕ್ಕೆ.
ಆ ಯುದ್ಧಕ್ಕೆ ಹಾ
ಹರುಷವಾಯಿತು ಕಾಂತ ನರಕ ದೈತ್ಯನ ಕೊಂದು, ಹರುಷವಾಯಿತು ಕಾಂತ ನರಕ ದೈತ್ಯನ ಕೊಂದು ಸುರಲೋಕ ಕೈದುವೆಯ, ನರಕ ದೈತ್ಯನ ಕೊಂದು ಸುರಲೋಕ ಕೈದುವೆಯ. ಆ ಬರುವೆನಾ ಜತೆಯಿಂದ ಹರುಷದೋಳೆಲ್ಲನು, ಬರುವೇನಾ ಜತೆಯಿಂದ ಹರುಷದೋಳ್ ಎನ್ನನು ಕರೆದೊಯ್ಯಬೇಕು ಪ್ರಿಯ, ಎನ್ನನು ಕರೆದೊಯ್ಯಬೇಕು ಪ್ರಿಯ. ಹರುಷವಾಯಿತು ಕಾಂತ ನರಕ ದೈತ್ಯನ ಕೊಂದು ತುರಲೋಕ ಕೈದುವೆಯ, ಹರುಷವಾಯಿತು ಕಾಂತ.
ಸಂತೋಷ ಆಯಿತು, ಹರ್ಷವಾಯಿತು.
ಹ್ಮ್ ಹಾ
ಅಂಥ ವಿಶೇಷವಾದಂಥ ಕಾರ್ಯಕ್ಕೆ ನೀವು ಹೊರಟವರು.
ಯುದ್ಧಕ್ಕೆ ಯುದ್ಧಕ್ಕೆ ಹೊರಟಿದ್ದೇನೆ.
ಹಾ, ನನಗದೇ ಸಂತೋಷ ಆದದ್ದು.
ಹ್ಮ್
ಅಂಥ ಪರಾಕ್ರಮವನ್ನು ಮೆರೆಸುವುದಕ್ಕೆ ನೀವು ಆ ನರಕನನ್ನು ಕೊಂದು ದೇವಲೋಕಕ್ಕೆ ಹೋಗುತ್ತೀರಿ, ಅಂಥ ದೈತ್ಯರನ್ನೆಲ್ಲ ಕೊಲ್ಲುತ್ತೀರಿ. ಇದು ಅಷ್ಟೆಲ್ಲ ಕೇಳಿ ನನ್ನದು ಒಂದು ಸಣ್ಣ ಆಸೆ ಉಂಟು.
ಏನು?
ಇದು ಅಲ್ಲೆಲ್ಲ ತಿರುಗಾಟಕ್ಕೆ ಹೋಗುತ್ತೀರಲ್ಲ, ಯುದ್ಧಕ್ಕೆ ಹೋಗ್ತೀರಿ, ಅವನು ಕೊಲ್ಲುವುದಕ್ಕೆ ಹೋಗ್ತೀರಿ, ದೇವಲೋಕಕ್ಕೆ ಹೋಗ್ತೀರಿ, ಅಲ್ಲೆಲ್ಲ ನಿಮ್ ಜೊತೆ ನಾನು ಬರ್ತೇನೆ, ನಾನು ಕರ್ಕೊಂಡು ಹೋಗಿ.
ಹೌದು. ಹ್ಮ್ ಹ್ಮ್ ಎಂತದು? ಯಾರು?
ನಾನು ಯುದ್ಧಕ್ಕೆ.
ಎಲ್ಲಿಗೆ?
ಸಮರಾಂಗಣವೆನ್ನೆ ಸುಮವನ ಬೆಂಬೆಯ ಭ್ರಮರಾಲಾಪಕಲಾಪಗಳೇ ತತ್ತೋಂ ತದ್ದಿಗುತ್ತ ಕತ್ತೈ ತಾತ ಕೃತ್ಕ ತರ್ಕಡ ಕೃತ್ಕದೆ ತತ್ತೋಂ ತದಿಗುತ್ತಾದೆ.
ಸಮರಾಂಗಣವೆನೆ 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 ಸುಮವನವೆಂಬೆಯ ಸುಮವನವೆಂಬೆಯ ಸುಮವನ ಎಂಬೆಯ. ಸಮರಾಂಗಣವೆನೆ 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 ಸುಮವನವೆಂಬೆಯ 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 ಸುಮವನವೆಂಬೆಯ. ಸಮರಾಂಗಣವೆನೆ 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 ಸುಮವನವೆಂಬೆಯ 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 ಸುಮವನವೆಂಬೆಯ. ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ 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 ಕಲಾಪಗಳೇ. ಸಮರಾಂಗಣವೆನೆ ಸುಮವನವೆಂಬೆಯ ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ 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 ಕಲಾಪಗಳೇ ಭ್ರಮರಾಲಾಪ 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 ಕಲಾಪಗಳೇ. ಸಮರಾಂಗಣವೆನೆ ಸುಮವನವೆಂಬೆಯ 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 ಸುಮವನವೆಂಬೆಯ. ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ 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 ಕಲಾಪಗಳೇ ಭ್ರಮರಾಲಾಪ ಕಲಾಪಗಳೇ.
ಕಮಲಾಕರ ಕಲಹಂಸವೇ, ಕಮಲಾಕರ ಕಲಹಂಸವೇ, ಕಮಲಾಕರ ಕಲಹಂಸವೇ, ಕಲಹಂಸವೇ, ಕಮಲಾಕರ ಕಲಹಂಸವೇ, ಕಮಲಾಕರ ಕಲಹಂಸವೇ, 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 ಭ್ರಮಲಾ ಕಮಲಾಕರ ಕಲಹಂಸವೇ, ಕಮಲಾಕರ ಕಲಹಂಸವೇ. ಶುಕಪಿಕ ಸುಮಧುರ ನಾದವೇ ಚಂದ್ರಿಕೆಯೇ, ಶುಕ ಪಿಕ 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 ಸುಮಧುರನಾದವೇ ಶುಕ ಪಿಕ ಶುಕ ಪಿಕ ಸುಮಧುರನಾದವೇ, ಶುಕ ಪಿಕ ಸುಮಧುರನಾದವೇ. ಕಮಲಾಕರ ಕಲಹಂಸವೇ, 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 ಕಮಲಾಕರ ಕಲಹಂಸವೇ, ಶುಕ ಪಿಕ ಸುಮಧುರನಾದವೇ, ಶುಕ ಪಿಕ ಸುಮಧುರನಾದವೇ, ಶುಕ ಪಿಕ ಸುಮಧುರನಾದವೇ ನಾದವೇ, ಶುಕ ಪಿಕ ಸುಮಧುರನಾದವೇ. ಕಮಲಾಕರ ಕಲಹಂಸವೇ, ಶುಕ ಪಿಕ ಸುಮಧುರನಾದವೇ, ಶುಕ ಪಿಕ ಸುಮಧುರನಾದವೇ ಚಂದ್ರಿಕೆಯೇ, ಸುಮಧುರನಾದವೇ, ಸುಮಧುರನಾದ ಸುಮಧುರನಾದವೇ, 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 ಸುಮಧುರನಾದವೇ ಚಂದ್ರಿಕೆಯೇ, ಚಂದ್ರಿಕೆಯೇ ಸುಮಧುರನಾದವೇ, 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 ಸುಮಧುರನಾದವೇ ಸುಮಧುರ ಸುಮಧುರನಾದವೇ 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 ಚಂದ್ರಿಕೆಯೇ.
ರಾಂಗಣವೆನೆ.
ಸುಮವನ ಎಂಬೆಯ ಸಮರಾಂಗಣವೆನೆ ಸುಮವನವೆಂಬೆಯ
ಅಲ್ಲ,
ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ ಕಲಾಪಗಳೇ ಭ್ರಮರಾಲಾಪ ಕಲಾಪಗಳೇ. ಕಮಲಾಕರ ಕಲಹಂಸವೇ ಕಮಲಾಕರ ಕಲಹಂಸವೇ ಕಲಹಂಸವೇ ಕಮಲಾಕರ ಕಲಹಂಸವೇ ಶುಕಪಿಕ ಸುಮಧುರನಾದವೇ ಚಂದ್ರಿಕೆಯೇ. ಶುಕಪಿಕ ಶುಕಪಿಕ ಶುಕ ಪಿಕ ಶುಕಪಿಕ ಸುಮಧುರನಾದವೇ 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 ಚಂದ್ರಿಕೆಯ
ಚಂದ್ರಿಕೆಯೇ
ಚಂದ್ರಿಕೆಯ
ಚಂದ್ರಿಕೆಯೇ
ಚಂದ್ರಿಕೆಯ
ಚಂದ್ರಿಕೆಯೇ.
ಚಂದ್ರಿಕೆಯೇ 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 ಸುಮಧುರನಾದವೇ ಚಂದ್ರಿಕೆಯೇ. ಆ ಆ ಆಗ ಆಗ ಸಮರಾಂಗಣವೆನೆ ಸುಮವನವೆಂಬೆಯ ಭ್ರಮರಾಲಾಪ ಕಲಾಪಗಳೇ, ಭ್ರಮರಾಲಾಪ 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 ಕಲಾಪಗಳೇ, ಕಮಲಾಕರ ಕಲಹಂಸವೇ, ಕಮಲಾಕರ ಕಲಹಂಸವೇ, ಕಲಹಂಸವೇ ಕಲಹಂಸವೇ, ಕಮಲಾಕರ ಕಲಹಂಸವೇ ಕಲಹಂಸವೇ ಕಲಹಂಸವೇ, ಶುಕಪಿಕ ಸುಮಧುರನಾದವೆ ಚಂದ್ರಿಕೆಯೇ, ಸುಮಧುರನಾದವೆ ಚಂದ್ರಿಕೆಯೇ,
ಸಮರಾಂಗಣವೆನೆ
ಸುಮವನ ಎಂಬೆಯ ಸುಮವನವೆಂಬೆಯ ಸಮರಾಂಗಣವೆನೆ ಸುಮವನವೆಂಬೆಯ ಸುಮವನವೆಂಬೆಯ ಭ್ರಮರಾಲಾಪ ಕಲಾಪಗಳೇ, ಭ್ರಮರಾಲಾಪ ಕಲಾಪಗಳೇ, ಭ್ರಮರಾಲಾಪ ಕಲಾಪಗಳೇ, ಭ್ರಮರಾಲಾಪ ಕಲಾಪಗಳೇ. ಆ ಆ ಆ.
ಕಮಲಾಕರ ಕಲಹಂಸವೇ ಶುಕಪಿಕ ಸುಮಧುರ ನಾದವೇ ಚಂದ್ರಿಕೆಯೇ ಚಂದ್ರಿಕೆಯೇ ಸುಮಧುರ ನಾದವೇ ಚಂದ್ರಿಕೆಯೇ ಶುಕಪಿಕ ಸುಮಧುರ ನಾದವೇ ಚಂದ್ರಿಕೆಯೇ ಸುಮಧುರ ನಾದವೇ ಚಂದ್ರಿಕೆಯೇ. ಆ ಆ ಆ ಸಮರಾಂಗಣವೆನೆ ಸುಮವನ ಎಂಬೆಯ ಸಮರಾಂಗಣವೆನೆ ಸುಮವನವೆಂಬೆಯ ಭ್ರಮರಾಲಾಪಕ ಕಲಾಪಗಳೇ. ಆ
ವಲ್ಲಭ, ಅಷ್ಟೊಂದು ದೂರ ಹೊರಟಿದ್ದೀರಿ ಅಂತಾದ್ರೆ ಸಂತೋಷದಿಂದ ನನ್ನನ್ನು ಕರ್ಕೊಂಡು ಹೋಗ್ಬೇಕು ನೀವು.
ಭಾಮೋ, ಹಾ ಚೇ ಚೇ ದೇವೇಂದ್ರ ಇಲ್ಲಿಯವರೆಗಾಗಿ ಬಂದು ನನ್ನಲ್ಲಿ ಭಿನ್ನವಿಸಿದ್ದು ಹೇಗೆ?
ಹ್ಮ್ ಹಾ, ಹೇಗೆ?
ನರಕ ದೈತ್ಯನನ್ನು ಕೊಂಡು ನಮಗೆ ಸುಖವನ್ನು ಕೊಡಬೇಕು.
ಹ್ಮ್ ಹಾ ಹ್ಮ್
ಆ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡಿದಂತಹ ನಾನು ಮುಂದಾಗಿ ಅವನನ್ನು ಕೊಲ್ಲುವುದಕ್ಕೆ ಹೊರಟವ.
ಹ್ಮ್ ಹಾ
ಸಮರದೊಂದಿಗೆ ಸಂದ ಸನ್ನದ್ಧನಾಗಿ ಹೊರಟಂತಹ ನನ್ನ ಜೊತೆಯಲ್ಲಿ ಅಲ್ಲ, ಬರಬಾರ್ದು ಬರಬಾರ್ದು.
ಹ್ಮ್ ನಾನು ಬರ್ತೇನೆ. ಹ್ಮ್ ಹಾ, ಬರಬಾರ್ದು. ಹಾ,
ಹೆಣ್ಮಕ್ಕಳೆಲ್ಲ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು.
ನಾವೆಲ್ಲಿಗೆ ಹೋಗಬೇಕು?
ಎಲ್ಲಾದರೂ ನೆಂಟರು ಊಟ ಇದ್ದರೆ ಸತ್ಯನಾರಾಯಣ ಕತೆ, ಗಣೋಮ, ಹಬ್ಗಾಣಿಕೆ
ಹ್ಮ್ ಹ್ಮ್ ಹಾ ಹ್ಮ್ ಇಷ್ಟು ದಿನ ಅದೇ ಮಾಡಿದ್ದಾಯ್ತು, ಇನ್ನೆಲ್ಲೂ ಎಂಥದ್ದು ಇಲ್ಲ ಅಂತ ಹೇಳಿದ್ರೆ ಇದು ನಿಮ್ಮೊಟ್ಟಿಗೆ ತಿರುಗಾಟಕ್ಕೆ ಬರು.
ಯಾರು ಯಾರು ಹೇಳಿದ್ರು?
ಹ್ಮ್
ಇನ್ನು ಮೇಲೆ ಪ್ರಾರಂಭ.
ಎಂಥದ್ದನ?
ಕೆಲವು ಕಡೆ ಎಲ್ಲ ಹೋಗಬೇಕು.
ಹಾ,
ಇದು ಮಾವಿನ ಹಣ್ಣು,
ಹಲಸಿನಿಲ್ವಾ?
ಹಲಸಿನ ಉಂಟು.
ಹಾ ಹಾ ಹ್ಮ್ ಹ್ಮ್ ಏನು
ಮೊದಲು ಮಾವು, ಆಮೇಲೆ ಹಲಸು. ಅಂದರೆ ಯಾಕೆ ಊಟಕ್ಕಾಗಿ ತೆರಳುವುದು ಒಳ್ಳೆಯದು ಬಿಟ್ಟರು ವಿನೋದ ಮಾಡಿದ್ದು, ಬೇಸರಿಸಬೇಡ.
ಸರಿ. ಚಚೆ.
ಸಮರಾಂಗಣವೆಂದರೆ ಸುಮವನ, ಏನು ಹೂದೋಟದ ಬನ ಅಂತ ಮಾಡ್ಕೊಂಡ್ಯಾ?
ಹ್ಮ್ ಹಾ ಹ್ಮ್ ಅದಲ್ಲ.
ಅಲ್ಲಿ ಭ್ರಮರಾಲಾಪ ಕಲಾಪ, ಹೂವಿನೊಂದಿಗೆ ಸವಿಜೇನೊಂದು ಸವಿಯನ್ನ ಸವಿಯುತ್ತಾ ಮಕರಂದ ಹೀರುವಂತಹ ಆ ಶಬ್ದವನ್ನು ಆಘ್ರಾಣೆಯನ್ನು ಮಾಡುವುದಕ್ಕಾಗಿ ಹೋಗುವುದು ಅಂತ ಮಾಡಿಕೊಂಡ್ಯಾ?
ಹ್ಮ್ ಹ್ಮ್ ಹಾ ಹ್ಮ್ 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 ಹಾ ಹ್ಮ್ ಮತ್ತೆ ಹಾ ಹಾ
ಅದಲ್ಲ, ಉಪವನದಲ್ಲಿ ಶುಕ ಪಿಕಗಳ ಗಾಯನ ಇರ್ತದೆ.
ಹ್ಮ್ ಹ್ಮ್
ಅಂತಹ ಗಾಯನವನ್ನು ಕೇಳುವುದಕ್ಕೆ, ಮನಸ್ಸಂತೋಷ ಮಾಡಿಕೊಳ್ಳುವುದಕ್ಕೆ ಹೋಗುವುದು ಅಂತ ಮಾಡ್ಕೊಂಡ್ಯಾ?
ಹ್ಮ್ ಹಾ.